ನಮಸ್ತೆ ಎಲ್ರಿಗೂ, welcome back to my channel. ಇವಾಗ ಸಮಯ ಬಂದು ಬೆಳಗಿನ ಜಾವ 6 ಗಂಟೆ ಆಗಿದೆ. ನಾನು ನೀರು ಕಾಯಿಸ್ಕೊಂಡು ಬಂದು ಕುಡಿತಾ ಕೂತಿದ್ದೀನಿ. ಇದು ಒಂದು ಅಭ್ಯಾಸ ನನಗೆ, ಪ್ರತಿದಿನ ಬೆಳಗ್ಗೆನೇ ಒಂದು ಗ್ಲಾಸ್ ಬಿಸಿನೀರು ಕುಡಿದು ನಂತರ ಮಿಕ್ಕಿದ ಕೆಲಸನ ಶುರು ಮಾಡ್ಕೊತೀನಿ. ಇವತ್ತು ಮಂಗಳವಾರ ಮತ್ತು ನನ್ನ ಮಗಳಿಗೆ ಇವತ್ತು ಹೊಸ್ಲು ದಾಟೋ ಶಾಸ್ತ್ರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮಂಗಳವಾರ ಅಲ್ವಾ, ವಾರ ಎಲ್ಲ ಮುಗಿಸ್ಬಿಟ್ಟು ದೇವ್ರ ಪೂಜೆ ಎಲ್ಲ ಆದಮೇಲೆ ಶಾಸ್ತ್ರ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಕೂತಿದ್ದೆ. ನನ್ನ ಮಗಳಿನ್ನೂ ಮಲಗಿದ್ಲು. ಅವಳು ಎದ್ಬಿಟ್ರೆ ಯಾವ ಕೆಲಸನೂ ಆಗಲ್ಲ, ಕೈ ಬಿಡಲ್ಲ ಅಲ್ವಾ, ಅದಕ್ಕೋಸ್ಕರ ಅವಳು ಎದ್ದೇಳೋ ಅಷ್ಟರಲ್ಲಿ ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಳ್ಬೇಕು ಅಂತ ಶುರು ಮಾಡ್ಕೊಂಡಿದ್ದೀನಿ. ಆಚೆಗಡೆನೇ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಏನಂದರೆ ಸ್ವಲ್ಪ ಮಳೆ ಹನಿ ಆಗಿಬಿಟ್ಟಿತ್ತು, ಅದಕ್ಕೆ ವರಾಂಡ ಎಲ್ಲ ಸ್ವಲ್ಪ ಇನ್ನೂ ತೇವ ತೇವ ಥರನೇ ಇತ್ತು. ಕಸ ಏನು ಜಾಸ್ತಿ ಇರಲಿಲ್ಲ. ನಿನ್ನೆ ಸೋಮವಾರ ಅಮ್ಮನೇ ಎಲ್ಲ ನೆಲ ಎಲ್ಲ ಒರೆಸಿ ಗುಡಿಸಿ ಎಲ್ಲ ಮಾಡಿದ್ರಲ್ವ, ಸೊ ನೆಲ ಎಲ್ಲ ಏನು ಒರ್ಸೋದು ಬೇಡ ಅಂತ ಅಂದ್ಬಿಟ್ಟು ಬರೀ ಕಸ ಮಾತ್ರ ಗುಡಿಸ್ಕೊತಾ ಇದ್ದೆ. ಮತ್ತು ಏನಂತ ಅಂದರೆ ಇವತ್ತು ನಮ್ಮಮ್ಮ ಊರಿಗೆ ಕೂಡ ಹೊರಟಿದ್ರು, ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಬೇಗನೆ, ಸಂಜೆ ಅಷ್ಟರಲ್ಲೆಲ್ಲ ಮನೆ ಹತ್ರನೇ ಇರ್ತೀನಿ, ಬೇಗ ಬಂದ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಅಮ್ಮನೂ ಕೂಡ ಹೊರಟ್ರು. ಸರಿ ಅಂತ ಅಂದ್ಬಿಟ್ಟು ನಾವು ಕೆಲಸ ಎಲ್ಲನೂ ಮಾಡ್ಕೊತಾ ಇದ್ವಿ. ಅಮ್ಮ ಕಾರ್ ಶೆಡ್ಡೊಂದು ಗೇಟ್ ಹಾಕ್ಕೊಂಡು ಬಿಡಿ, ನಾನು ಇನ್ನೂ ಹಾಕಿಲ್ಲ, ಅದನ್ನು ಮರೆತ್ಕೊಂಡೆ ಅಂತ ಅಂದ್ಬಿಟ್ಟು ಹೊರಟ್ರು. ಮತ್ತು ಪಾಪ ಅಮ್ಮ ಬೆಳಗ್ಗೆನೇ ಹೊರಟಿದ್ದು, 6:30 ಆಗಿತ್ತು ಅಷ್ಟೇ. ಹಾಗೂ ಬೆಳಗ್ಗೆನೇ ಬೇಗ ಎದ್ದು ಟಿಫನ್ ಎಲ್ಲ ಮಾಡಿಟ್ಬಿಟ್ಟೆ ಹೊರಟ್ರು. ಮಗುನ ನೋಡಿಕೊಂಡು ಟಿಫನ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ನಮಗೆಲ್ಲ ಅಂತ ಅಂದ್ಬಿಟ್ಟು. ನಂದು ಹೊರಗಡೆ ಕೆಲಸ ಎಲ್ಲ ಮುಗೀತು. ಮತ್ತು ವಾತಾವರಣನೂ ಅಷ್ಟೇ ಒಂದು ಫುಲ್ಲು ಮೋಡ ಮೋಡ ಥರನೇ ಇತ್ತು, ಸ್ವಲ್ಪನೂ ಬಿಸಿಲೇ ಬರ್ತಾ ಇಲ್ಲ ಇತ್ತೀಚೆಗೆ. ಒಂದು ತಿಂಗಳೇ ಆಯಿತು ಅಂತ ಹೇಳ್ಬೋದು, ಬಿಸಿಲು ನೋಡೇ ಇಲ್ಲ ನೀಟಾಗಿ. ಒಂಥರ 5 ನಿಮಿಷ ಬಿಸಿಲು ಬರುತ್ತೆ, ಮತ್ತೆ ಮೋಡ, 5 ನಿಮಿಷ ಬಿಸಿಲು ಬರುತ್ತೆ, ಮತ್ತೆ ಮೋಡ, ಇದೇ ಥರನೇ ವಾತಾವರಣ ಇದೆ ಇವಾಗ. ಆದರೂ ಒಂಥರ ಚೆನ್ನಾಗಿದೆ, ಬಿಸಿಲಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಿತ್ತು ಅಷ್ಟೇ. ನನ್ನ ಮಗಳಿನ್ನೂ ಎದ್ದಿರಲಿಲ್ಲ, ಒಂದು ಸ್ವಲ್ಪ ಸೌಂಡ್ ಆದ್ರೂ ಎದ್ಬಿಡ್ತಾಳೆ. ಅದಕ್ಕೆ ರೂಮೇನು ಕ್ಲೀನ್ ಮಾಡೋದು ಬೇಡ, ಆಮೇಲೆ ಬೇಕಾದರೆ ಅವಳು ಎದ್ಮೇಲೆ ಸಪ್ರೇಟಾಗಿ ಕ್ಲೀನ್ ಮಾಡ್ಕೊಂಡ್ರಾಯಿತು ಅಂತ ಅಂದ್ಬಿಟ್ಟು ಮೆತ್ತಗೆ ರೂಮ್ ಡೋರ್ ಹಾಕ್ಬಿಟ್ಟು ಹಾಲ್ ಕಸ ಗುಡಿಸ್ಕೊತಾ ಇದ್ದೆ. ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳಲ್ಲ ನಾವು, ಸ್ವಲ್ಪ ಕಸ ಗುಡಿಸ್ಕೊತೀನಿ ಅಷ್ಟೇ. ಯಾಕಂದರೆ ನಿನ್ನೆ ನೈಟೇನೆ ಪೂರ್ತಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿರ್ತೀವಿ. ಮತ್ತು ಅಮ್ಮನೂ ಟಿಫನ್ ಎಲ್ಲ ಮಾಡಿದ್ರಲ್ವ, ಆವಾಗೆಲ್ಲ ಒಂದು ಸತಿ ಕ್ಲೀನ್ ಮಾಡ್ಕೊಂಡಿರ್ತಾರೆ. ಸೊ ಅಡುಗೆ ಮನೆ ಕೆಲಸ ಏನು ನನಗಿಲ್ಲ, ಮನೆ ಮಾಮೂಲಿ ಹಾಲ್ ಮಾತ್ರ ಕ್ಲೀನ್ ಮಾಡ್ಕೊಳ್ಬೇಕು ಅಷ್ಟೇ.
ಹಾಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಮತ್ತು ನನ್ನ ಪರಿಚಯನೂ ಕೂಡ ನಿಮ್ಗೆ ಯಾರಿಗೂ ಇಲ್ಲ, ಯಾಕಂದರೆ ಇದು ನನ್ನ ಫಸ್ಟ್ ವೀಡಿಯೋ ನಾನು ಈ ಥರ ಮಾಡ್ತಾ ಇರೋದು. ನನ್ನ ಪರಿಚಯನೂ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನನ್ನ ಹೆಸರು ಬಂದು ಚಂದನ. ನಾನು ರಾಮನಗರ ಜಿಲ್ಲೆಯವಳು. ನನಗೆ ಮದುವೆ ಆಗಿ ಒಂದು ಪುಟ್ಟ ಮಗಳಿದ್ದಾಳೆ. ಸದ್ಯಕ್ಕೆ ನಾನಿವಾಗ ಬಾಣಂತನಕ್ಕೆ ಅಂತ ಅಮ್ಮನ ಮನೆಯಲ್ಲಿದ್ದೀನಿ. ಆವಾಗಲೇ ನೋಡಿದ್ರಲ್ವ, ಅವರು ನಮ್ಮಮ್ಮ, ನಮ್ಮ ಅಜ್ಜಿನೂ ಕೂಡ ತೋರಿಸ್ತೀನಿ ನಿಮಗೆ. ಸದ್ಯಕ್ಕೆ ನಿಮಗೆ ನನ್ನ ಪರಿಚಯ ಇಷ್ಟಿರಲಿ. ನಾನು ಪೂರ್ತಿ ನನ್ನ ಇಂಟ್ರಡಕ್ಷನ್ ವಿಡಿಯೋ ಅಂತಲೇ ಮಾಡಿಬಿಟ್ಟು ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನನ್ನ ಮಗಳಿವತ್ತು ಇನ್ನೂ ಎದ್ದಿಲ್ಲ, ಅದೇ ಯೋಚನೆ ಆಗ್ತಿತ್ತು, ಏನಿವತ್ತು ನನಗೆ ಇನ್ನೂ ಡಿಸ್ಟರ್ಬ್ ಮಾಡಿಲ್ಲ, ಇಷ್ಟೊತ್ತಾದರೂ ಎದ್ದಿಲ್ವಲ್ಲ ಅಂತ. ಹೆಂಗಂತ ಅಂದರೆ ಎದ್ದರೂ ಅಯ್ಯೋ ಇಷ್ಟು ಬೇಗ ಎದ್ಲಲ್ಲ, ಇನ್ನೂ ಕೆಲಸ ಆಗಿಲ್ಲ ಅಂತ ಅನ್ನಿಸ್ತಿರುತ್ತೆ. ಎದ್ದಿಲ್ಲ ಅಂತ ಅಂದರೂ ಯಾಕೆ ಇನ್ನೂ ಎದ್ದಿಲ್ಲ, ಯಾಕೆ ಇನ್ನೂ ಎದ್ದಿಲ್ಲ ಅಂತಲೇ ಯೋಚನೆ ಆಗ್ತಿತ್ತು. ನಮ್ಮ ಅಜ್ಜಿ ಹೂ ಕಟ್ಕೊಂಡು ಕೂತಿದ್ದಾರೆ ಪೂಜೆಗೆ ಅಂತ. ಪೂಜೆಗೆ ಬೇಕಾಗುತ್ತಲ್ವ, ಅದಕ್ಕೋಸ್ಕರನೇ ಅಜ್ಜಿ ಹೂ ಕಟ್ತಾಯಿದ್ರು. ನನಗಿಂತ ನಮ್ಮ ಅಜ್ಜಿಗೇ ಯೋಚನೆ, ಯಾಕಿನ್ನೂ ಇವಳು ಎದ್ದಿಲ್ಲ ಇವತ್ತು, ಎದ್ದಿಲ್ವಲ್ಲ ಅಂತ. ನಮ್ಮ ಅಜ್ಜಿಗೆ ಅವಳು ಆಟ ಆಡಿಸ್ಕೊಂಡು ಎತ್ಕೊಂಡು ಇರೋದಕ್ಕೆ ಇಷ್ಟ. ಯಾಕೆ ಇವತ್ತಿನ್ನೂ ಎದ್ದಿಲ್ಲ ಎದ್ದಿಲ್ಲ, ನೀನು ವೀಡಿಯೋ ಮಾಡ್ತಾ ಇದೀಯಾ ಅಂತ ಅವಳು ಎದ್ದಿಲ್ಲ ಅಂತ ಹೇಳ್ತಾಯಿದ್ರು. ಮತ್ತು ನೆಲ ಒರೆಸ್ತಾ ಇದ್ದೆ ಅಲ್ವಾ, ಅದಕ್ಕೆ ಅಜ್ಜಿನೂ ಹೂ ಕಟ್ಟೆಲ್ಲ ಆಗಿತ್ತಲ್ಲ, ಮಿಕ್ಕಿರೋ ಮುಗ್ಗು ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಎತ್ತಿ ಕ್ಲೀನ್ ಮಾಡಿಕೊಟ್ರು. ನೆಲ ಎಲ್ಲ ಒರೆಸ್ಬಿಟ್ಟು ನೆಕ್ಸ್ಟು ಫ್ರೆಶ್ ಅಪ್ ಆಗಿ ಬಂದು ವಾರ ಮಾಡಬೇಕು, ಅಂದರೆ ಪೂಜೆಗೆಲ್ಲನೂ ರೆಡಿ ಮಾಡ್ಕೊಳ್ಬೇಕು. ಅಂದರೆ ನಮ್ಮ ಮನೇಲೇನು ನಾವು ದಿನ ಎಲ್ಲ ನೆಲ ಒರೆಸಲ್ಲ, ಅಂದರೆ ಪರ್ಟಿಕ್ಯುಲರಾಗಿ ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ಈ ಥರ ಕಂಪಲ್ಸರಿಯಾಗಿ ನೆಲ ಎಲ್ಲ ಒರೆಸ್ಕೊಂಡು ದೀಪ ಹಚ್ಬಿಡ್ತೀವಿ. ಅವಾಗ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ, ಒಂಥರ ರೂಢಿಸ್ಕೊಂಡು ಬಂದಿರೋದು ಅಲ್ವಾ, ಅದಕ್ಕೆ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರ ಮನೆಯಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನೆನ್ನೆ ಇಟ್ಟಿದ್ದ ಹೂವನ್ನೆಲ್ಲ ತೆಗೆದು ಒಂದು ಸತಿ ಒರೆಸ್ಕೊಂಡು ದೀಪ ಹಚ್ಚೋದು ಅಷ್ಟೇ. ಕಳಶ ಎಲ್ಲ ಏನೂ ತೆಗಿಯಂಗಿಲ್ಲ, ಇವತ್ತು ಮಂಗಳವಾರ ಅಲ್ವಾ. ನಿನ್ನೆನೇ ಅಮ್ಮ ಕಳಶ ಎಲ್ಲ ಅಂದರೆ ಕಳಶ ಎಲ್ಲ ಇಟ್ಟು ಪೂಜೆ ಮಾಡಿದರು. ನಾವು ಇವತ್ತು ಮಂಗಳವಾರದೊತ್ತು ಕಳಶ ಎಲ್ಲ ಕದಲಬಾರ್ದು ಅಂತ ಹೇಳಿಬಿಟ್ಟು ಹೂ ಮಾತ್ರ ಚೇಂಜ್ ಮಾಡಿಕೊಂಡು ದೀಪನ ಹಚ್ಕೊಳ್ಳೋದು ಅಷ್ಟೇ. ಇವಾಗ ಎಳೆ ಬಿಸಿಲು ಬೀಳ್ತಾ ಇತ್ತು ನಾನು ಕ್ಲೀನ್ ಮಾಡುವಾಗ, ತುಂಬಾ ಖುಷಿಯಾಗುತ್ತೆ ಬೆಳಗ್ಗೆ ಹೊತ್ತು ಮನೆಗೆ ಎಳೆ ಬಿಸಿಲು ಬಿದ್ದರೆ. ಆದರೆ ಒಂದೆರಡು ನಿಮಿಷ ಅಷ್ಟೇ, ಮತ್ತೆ ಅದೇ ಥರ ಮತ್ತೆ ಬಿಸಿಲೆಲ್ಲ ಹೊರ್ಟೋಗ್ಬಿಡ್ತು. ಅಯ್ಯೋ ಏನು ಹಿಂಗಾಗ್ತಿದೆ ಅಂತ ಅನ್ನಿಸ್ತಾ ಇತ್ತು. ಪಾಪ ನಮ್ಮ ಅಜ್ಜಿನೂ ಕೂಡ ಎಲ್ಲ ಹೆಲ್ಪ್ ಮಾಡ್ತಿದ್ರು, ಹೂವನ್ನೆಲ್ಲ ಕಟ್ಕೊಟ್ಟಿದ್ರು. ಮತ್ತು ಕ್ಲೀನ್ ಮಾಡುವಾಗೆಲ್ಲ ಹೂವನ್ನೆಲ್ಲ ತೊಗೊಂಡೋಗಿ ಆಚೆ ಎಲ್ಲ ಇಟ್ಟು ನನ್ನ ಮಗಳನ್ನ ನೋಡ್ಕೊಳ್ಳೋದು ಮತ್ತು ಅವಳನ್ನ ಆಟ ಆಡಿಸೋದು ಎಲ್ಲದಕ್ಕೂ ಅಜ್ಜಿ ತುಂಬಾ ಹೆಲ್ಪ್ ಮಾಡ್ತಾ ಇರ್ತಾರೆ.
ಮತ್ತು ನನ್ನ ಮಗಳಿಗೆ ಹೊಸ್ಲು ದಾಟೋ ಶಾಸ್ತ್ರ ಮಾಡಬೇಕಿತ್ತಲ್ವ, ಅದನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಮಾಡೋಕ್ಕಾಗಲಿಲ್ಲ. ಅವಳಿನ್ನೂ ಎದ್ದಿರಲಿಲ್ಲ. ಅವಳು ಎದ್ದಾದಮೇಲೆ ಅವಳಿಗೆ ಸ್ನಾನ ಮಾಡಿಸಿ ಅವಳಿಗೊಂದು ಸ್ವಲ್ಪ ಏನಾದರೂ ತಿನ್ನಿಸ್ಬಿಟ್ಟು ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಮತ್ತು ವೀಡಿಯೋನ ನಾನು ಯೂಟ್ಯೂಬ್ ಶಾರ್ಟ್ಸ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸತಿ ಹೋಗಿ ಚೆಕ್ ಮಾಡಿ ನೋಡಿ. ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಆದರೆ ಏನೋ ಒಂಥರ ಮನ್ಸಿಗೆ ತುಂಬಾ ನೆಮ್ಮದಿ ಅಂತ ಅನಿಸುತ್ತೆ. ಅವತ್ತೊಂದು ದಿನ ಎಲ್ಲ ತುಂಬಾ ಪೀಸ್ಫುಲ್ಲಾಗಿರುತ್ತೆ, ಒಂಥರ ಸಮಾಧಾನವಾಗಿ ದಿನ ಹೋಗುತ್ತೆ, ಒಂಥರ ಖುಷಿ ಖುಷಿಯಾಗೂ ಇರುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಸಮಯ ಬಂದು 8:10 ಆಗಿತ್ತು. ನನ್ನ ಮಗಳೂ ಎದ್ಬಿಟ್ಟು ಪಿಳಪಿಳ ಅಂತ ನೋಡ್ತಾ ಇದ್ಲು, ಏನು ನಮ್ಮಮ್ಮ ಏನೋ ಮಾಡ್ತಾವ್ರಲ್ಲ ಅಂತ. ಮತ್ತು ಅಡುಗೆ ಮನೆಗೆ ಬಂದು ಕಿಟಕಿ ಎಲ್ಲ ತೆಗೆದು ಸ್ವಲ್ಪ ಅಜ್ಜಿಗೆ ಟಿಫನ್ ಹಾಕೊಟ್ಬಿಡೋಣ, ಟೈಮ್ ಆಯ್ತಲ್ವಾ, ಅವರೆಲ್ಲ ಟಿಫನ್ ಮಾಡ್ಕೊಳ್ಳಿ, ಮತ್ತು ನನ್ನ ಮಗಳಿಗೆ ನಿಧಾನಕ್ಕೆ ತಿನ್ನಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಜ್ಜಿಗೆ ಟಿಫನ್ ಹಾಕ್ಕೊಟ್ಟೆ. ಅಮ್ಮ ಚೋಚೋಬಾತ್ ಮಾಡಿದರು. ಚೋಚೋಬಾತ್ ಅಂತ ಅಂದರೆ ಉಪ್ಪಿಟ್ಟು ಕೇಸರಿ ಬಾತು. ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮಪ್ಪ ಚೋಚೋಬಾತ್ ಅಂತ ಅಂದ್ಬಿಟ್ಟು ಕೊಡಿಸಿದ್ರು. ನಾನೆಲ್ಲೋ ಚೋಚೋಬಾತ್ ಅಂತ ಅಂದರೆ ಚೋಚೋ ಹಾಕಿರೋದು ಏನೋ ಮಾಡ್ಕೊಂಡು ಬರ್ತಾರೆ ಎಲ್ಲ ತರ್ತಾರೆ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರ ಮೇಲೆ ಉಪ್ಪಿಟ್ಟು ಕೇಸರಿ ಬಾತ್ ತಂದಿದ್ರು. ನನಗೆ ತುಂಬಾ ಲೇಟಾಗಿ ಗೊತ್ತಾಗಿದ್ದು ಚಿಕ್ಕ ವಯಸ್ಸಿನಲ್ಲಿ, ಉಪ್ಪಿಟ್ಟು ಕೇಸರಿ ಬಾತ್ ಅಂತ ಅಂದರೆ ಚೋಚೋಬಾತ್ ಅಂತ ಕರೀತಾರೆ ಅಂತ. ನಮ್ಮ ಮನೆಯಲ್ಲೂ ಇವತ್ತು ಚೋಚೋಬಾತು. ಮತ್ತು ನನ್ನ ಮಗಳಿಗೆ ಸ್ವಲ್ಪ ಅನ್ನ ಮತ್ತು ಬೇಳೆ, ಸ್ವೀಟ್ ಪೊಟ್ಯಾಟೊ ಇರುತ್ತಲ್ವ, ಅದನ್ನೆಲ್ಲ ಹಾಕಿ ಬೇಯಿಸಿದ್ದೆ. ಅದನ್ನೆಲ್ಲ ಸ್ಮ್ಯಾಶ್ ಮಾಡಿ ಸ್ವಲ್ಪ ತುಪ್ಪ ಹಾಕಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೆ ಅವಳಿಗೆ ತಿನ್ಸೋದಕ್ಕೆ ಅಂತ. ಅವಳು ಕೂಡ ನನ್ನ ಬಿಟ್ಟೇ ಇರಲ್ಲ, ಎದ್ಬಿಟ್ರೆ ನಾನೇ ಯಾವಾಗಲೂ ಎತ್ಕೊಂಡಿರ್ಬೇಕು ಅವಳು. ಅಜ್ಜಿ ಹತ್ರನೂ ಹೋಗಲ್ಲ, ಏನೂ ಮಾಡಲ್ಲ, ನನ್ನ ಹತ್ರನೇ ಇರಬೇಕು ಅಂತ ಇರ್ತಾಳೆ. ಅವಳಿಗೂ ನೀಟಾಗಿ ತಿನ್ನಿಸ್ಬಿಟ್ಟು ಮಿಕ್ಕಿದ್ದು ಮಾಡ್ಕೊಳ್ಳೋಣ ಕೆಲಸನ ಅಂತ ಅಂದ್ಬಿಟ್ಟು ತಿನ್ಸೋಕೆ ಹೋದೆ. ತಿಂತಾನೇ ಇಲ್ಲ ಅವಳು. ಒಂದೊಂದು ಸತಿ ತುಂಬಾ ಹಠ ಮಾಡ್ತಾಳೆ, ಏನೂ ತಿನ್ನಲ್ಲ. ಆವಾಗ ಏನು ಮಾಡ್ತೀವಿ ಅಂತ ಅಂದರೆ, ಎದುರುಗಡೆ ಮನೇಲಿ ಒಬ್ಬ ಚಿಕ್ಕ ಹುಡುಗ ಇದ್ದಾನೆ, ಅವನಂದರೆ ನನ್ನ ಮಗಳಿಗೆ ತುಂಬಾ ಇಷ್ಟ. ಅವನ ಜೊತೆ ಅವಳಿಗೆ ಅವ್ನು ಬಂದರೆ ಸಾಕು, ಆರಾಮಾಗಿ ನೀಟಾಗಿ ತಿಂತಾಳೆ. ಅವನ ಜೊತೆ ಆಟ ಆಡಿಕೊಂಡು ಅವನು ನೋಡಿಕೊಂಡು ಥರ ಮಾಡ್ತಾಳೆ. ಅಜ್ಜಿನೂ ಅಷ್ಟೇ ಟಿಫನ್ ಮಾಡ್ಕೊತಾ ಇದ್ರು, ಟಿವಿನ ನೋಡಿಕೊಂಡು. ಅಜ್ಜಿ ಇವಳು ತಿಂತಾ ಇಲ್ಲ, ಆಚೆ ಕರ್ಕೊಂಡು ಹೋಗ್ಬಿಟ್ಟು ಲಿಕ್ಕುನ್ ತೋರಿಸ್ಕೊಂಡು ತಿನ್ಕೊಂಡು ಬರ್ತೀನಿ ಅಂದ್ಬಿಟ್ಟು ನಾನು ಕೂಡ ಆಚೆ ಬಂದೆ. ಆಚೆ ಬಂದು ಲಿಕ್ಕುನ ಹೋಗಿ ಕರ್ಕೊಂಡು ಬಂದು, ಬಾರಪ್ಪ ನನ್ನ ಮಗಳು ತಿಂತಾ ಇಲ್ಲ, ನೀನು ಬಂದ್ರೇ ಅವಳು ತಿನ್ನೋದು ಅಂದ್ಬಿಟ್ಟು ಅವನು ಕರಿತಾ ಇದ್ದೆ. ಅವನು ಸ್ಕೂಲ್ಗೆ ಹೋಗೋದಕ್ಕೆ ಪಾಪ ರೆಡಿಯಾಗ್ಬಿಟ್ಟಿದ್ದ. ಅವನು ಟಿಫನ್ ಮಾಡ್ತಾಯಿದ್ದ ಅದೇ ಟೈಮ್ಗೆ, ಸ್ಕೂಲ್ಗೆ ಹೋಗ್ಬೇಕಲ್ವಾ, ಅದಕ್ಕೆ ಅವನು ಎಲ್ಲ ರೆಡಿಯಾಗಿ ಟಿಫನ್ ಮಾಡ್ತಾಯಿದ್ದ. ಅವನ ಜೊತೆ ಮಾತಾಡಿಕೊಂಡು ನನ್ನ ಮಗಳಿಗೂ ತಿನ್ನಿಸ್ಕೊಂಡು ಟೈಮ್ ಹೋಗೋದೇ ಗೊತ್ತಾಗಲ್ಲ. ನನ್ನ ಮಗಳಿಗೆ ಟಿಫನ್ ಮಾಡಿಸೋದಕ್ಕೇ ಏನಿಲ್ಲ ಅಂದರೂ 1 ಅವರ್ ಬೇಕು ನಮಗೆ ಅವಳನ್ನ ಓಡಾಡಿಕೊಂಡು ಆಚೆ ಕರ್ಕೊಂಡು ಹೋಗಿ ನಾಯಿ ಏನಾದರೂ ತೋರಿಸ್ಕೊಂಡು ತಿನ್ನಿಸ್ಬೇಕು, ಇಲ್ಲಾಂದರೆ ತಿನ್ನಲ್ಲ ಅವಳು, ಹಠ ಮಾಡ್ತಾಳೆ. ಮತ್ತು ಮೊಬೈಲೆಲ್ಲ ತೋರಿಸಿ ಅವಳಿಗೆ ತಿನ್ನಿಸೋದನ್ನೆಲ್ಲ ಏನೂ ರೂಢಿ ಮಾಡಿಲ್ಲ. ಈ ಥರ ಹೊರಗಡೆ ಕರ್ಕೊಂಡು ಬಂದು ಅವ್ರು ಇವ್ರನ್ನ ತೋರಿಸ್ಕೊಂಡು ನಾಯಿ ಅಥವಾ ಗಿಡ ಮರ ಈ ಥರ ಎಲ್ಲ ತೋರಿಸ್ಕೊಂಡು ಅವಳಿಗೆ ಊಟ ಮಾಡಿಸೋ ಅಭ್ಯಾಸ. ಅದೇ ಥರನೇ ಅವಳು ಇಷ್ಟಪಡ್ತಾಳೆ. ಆದರೆ ಲಿಕ್ಕುನ್ ಮಾತ್ರ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾಳೆ. ಅವನು ನೋಡ್ತಾ ಇದ್ದರೆ ಒಂದು 3-4 ತುತ್ತು ಜಾಸ್ತಿನೇ ಹೋಗುತ್ತೆ. ಅದಕ್ಕೋಸ್ಕರ ಅವನನ್ನು ತೋರಿಸ್ಕೊಂಡು ಊಟ ಮಾಡಿಸೋದು ನಾನು. ಮತ್ತು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.